ಪಿನಾಕಿನಿ ಯೂತ್ ಬಳಗದಿಂದ ದುರ್ಗಾಮಾತೆಯ ವಿಲೀನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ವೇಷಭೂಷಣಗಳನ್ನು ಧರಿಸಿ ವಿವಿಧ ಕಲಾ ತಂಡಗಳು ಭಾಗವಹಿಸಿದ್ವು. ಆಕರ್ಷಿತ ಹುಲಿ ವೇಷಧಾರಿಗಳು ಮತ್ತು ಜನತೆ ಕುಣಿದು ಕುಪ್ಪಳಿಸಿದ್ರು. ಗೌರಿಬಿದನೂರು ನಗರದಲ್ಲಿ ಪಿನಾಕಿನಿ ಯೂತ್ ವತಿಯಿಂದ ಎರಡನೇ ವರ್ಷದ ದುರ್ಗಾಮಾತೆಯ ವಿಲೀನ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಲಾಗಿತ್ತು. ತಾಲೂಕಿನ ವಿವಿಧ ಗ್ರಾಮಗಳಿಂದ ಬಂದಂತ ಒಂಬತ್ತು ನವಶಕ್ತಿ ದೇವರುಗಳ ಮೂರ್ತಿಗಳನ್ನು ದುರ್ಗಾಮಾತೆಯ ಪ್ರತಿಷ್ಠಾಪಿತ ಸ್ಥಳದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಅದ್ಧೂರಿ ಮೆರವಣಿಗೆ ಮಾಡಲಾಯಿತು. ಮುಖ್ಯ ರಸ್ತೆಗಳಲ್ಲಿ ಜನಪದ ಕಲಾ ತಂಡಗಳೊಂದಿಗೆ ದೇವಿಯ ಬೃಹತ್ ಮೆರವಣಿಗೆಯನ್ನ ನಗರದ ವೃತ್ತಗಳಲ್ಲಿ ಮತ್ತು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು. ಪಿನಾಕಿನಿ ಯೂತ್ ಬಳಗದಿಂದ ದುರ್ಗಾಮಾತೆಯ ವಿಲೀನ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಲಾಗಿದ್ದು, ಪೊಲೀಸ್ ಇಲಾಖೆಯ ಭದ್ರತೆಯೊಂದಿಗೆ ಮೆರವಣಿಗೆ ಮತ್ತು ವಿಸರ್ಜನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಿನಾಕಿನಿ ಯೂತ್ ಬಳಗದವರು ಭಾಗವಹಿಸಿದ್ರು. ಮಂಜುನಾಥ್, ಗೌರಿಬಿದನೂರು, Royalskannada.